ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಬಿಗ್ಬಾಸ್ ಸೀಸನ್ ಹನ್ನೆರಡು ಮುಗಿಯೋದಕ್ಕೆ ಇನ್ನೇನು ಕೆಲವೇ ದಿನ ಬಾಕಿ ಇದೆ. ಹೆಚ್ಚು ಅಂದ್ರೆ ಎರಡರಿಂದ ಮೂರು ವಾರ ಮಾತ್ರ. ಈ ಮೂರು ವಾರದಲ್ಲೇ ಅಳಿವು ಉಳಿವಿನ ಆಟ ನಡೀತಿರೋದು. ಬಿಗ್ಬಾಸ್ ಗೆಲ್ಲಬೇಕು ಅನ್ನೋ ಹಠದಲ್ಲಿರೋ ಸ್ಪರ್ಧಿಗಳಿಗೆ ತೂಗುಗತಿ ನೇತಾಡೋದಕ್ಕೆ ಶುರುವಾಗಿದೆ. ಸದ್ಯ ಬಿಗ್ಬಾಸ್ ಮನೆಯಲ್ಲಿರೋದು ಒಂಬತ್ತು ಸ್ಪರ್ಧಿಗಳು. ಈ ಒಂಬತ್ತು ಸ್ಪರ್ಧಿಗಳಲ್ಲಿ ಉಳಿಯೋದ್ಯಾರು ಹೋಗೋದ್ಯಾರು ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಆದ್ರೆ ಈ ವಾರ ನಾಮಿನೇಷನ್ ಪ್ರಕ್ರಿಯೆಗೆ ಬಿಗ್ಬಾಸ್ ದೊಡ್ಡ ಟ್ವಿಸ್ಟ್ ಕೊಟ್ಟಿದ್ದಾರೆ. ಯಾರು ಉಳಿಬೇಕು, ಯಾರು ಹೊರ ಹೋಗಬೇಕು ಅನ್ನೋ ಬಹುತೇಕ ಅಧಿಕಾರವನ್ನ ಗಿಲ್ಲಿಗೆ ನೀಡಲಾಗಿದೆ. ಹೀಗಾಗಿ ಬಿಗ್ಬಾಸ್ ಮನೆಯಲ್ಲಿ ಸೋಮವಾರದಿಂದಲೇ ಬೆಂಕಿ ಹೊತ್ಕೊಂಡಿದೆ. ಗಿಲ್ಲಿಯ ನಾಮಿನೇಷನ್ ತಂತ್ರಕ್ಕೆ ಬಿಗ್ಬಾಸ್ ಮನೆಯಲ್ಲಿರೋ ಬಹುತೇಕರು ಅಪಸ್ವರ ಎತ್ತಿದ್ದಾರೆ. ಅಂದ್ರೆ ತನಗ್ ಬೇಕಾದವರಿಗೆ ಫೇವರ್ ಮಾಡ್ತಾ ಇದ್ದಾನೆ ಅಂತ ತುಂಬಾ ಸ್ಟ್ರೈಟ್ ಆಗಿ ಆರೋಪ ಮಾಡ್ತಾ ಇದ್ದಾರೆ. ನೋಡೋ ವೀಕ್ಷಕರಿಗೂ ಕೂಡ ಇದು ಸ್ವಲ್ಪ ಹೌದಲ್ವಾ ಅನ್ಸೋದಕ್ಕೆ ಶುರುವಾಗಿದೆ. ಈಗ ತಾನೇ ನಾಮಿನೇಷನ್ ಪ್ರಕ್ರಿಯೆ ಶುರುವಾಗಿದೆ. ಇವತ್ತು ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಇದು ನಮಗೆ ನಿಮಗೆ ಮಾತ್ರ. ಆದ್ರೆ ನಿಜವಾಗ್ಲೂ ನಾಮಿನೇಷನ್ ಪ್ರಕ್ರಿಯೆ ಒಂದು ದಿನದ ಮೊದಲೇ ಮುಗಿದು ಹೋಗಿದೆ. ಹೀಗಾಗಿ ಮಿಡ್ ನೈಟ್ ಎಲಿಮಿನೇಷನ್ ಶಾಕ್ ಕೊಡೋದಕ್ಕೆ ಬಿಗ್ಬಾಸ್ ಮುಂದಾಗಿದೆ ಅಂತ ಹೇಳಲಾಗ್ತಾ ಇದೆ. ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ನಡೆಯಲಿದ್ದು, ನಾಳೆ ಅಥವಾ ನಾಡಿದ್ದು ನೂರಕ್ಕೆ ನೂರರಷ್ಟು ಮಿಡ್ ವೀಕ್ ಎಲಿಮಿನೇಷನ್ ನಡೆಯಲಿದೆ ಅಂತ ಹೇಳಲಾಗ್ತಾ ಇದೆ. ಬರೀ ಎಲಿಮಿನೇಷನ್ ಅಷ್ಟೇ ಅಲ್ಲ, ಯಾವ ಸ್ಪರ್ಧಿ ಹೊರ ಹೋಗಬಹುದು ಅನ್ನೋದರ ಚರ್ಚೆಯೂ ಜೋರಾಗಿದೆ. ಇದರಲ್ಲಿ ಮೊದಲು ಕೇಳಿ ಬರ್ತಾ ಇರೋ ಹೆಸರೇ ರಕ್ಷಿತಾ. ರಕ್ಷಿತಾ ಈ ವಾರ ಹೊರ ಹೋಗ್ತಾರೆ ಅಂತ ತುಂಬಾ ಕಡೆ ಸುದ್ದಿ ಆಗ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ರಕ್ಷಿತಾ ಅವರ ಸ್ಟ್ರಾಟಜಿನೋ ಅಥವಾ ರಕ್ಷಿತಾ ಅವರ ಜಿದ್ದೋ ಗೊತ್ತಿಲ್ಲ, ಬಿಗ್ಬಾಸ್ ಮನೆಯಲ್ಲಿರೋ ಹೆಣ್ಮಕ್ಳನ್ನೇ ರಕ್ಷಿತಾ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಬಿಗ್ಬಾಸ್ ಮನೆಯಲ್ಲಿ ಹೆಣ್ಮಕ್ಳೇ ಜಾಸ್ತಿ ಇದ್ದಾರೆ. ರಕ್ಷಿತಾ, ಸ್ಪಂದನಾ, ರಾಶಿಕಾ, ಕಾವ್ಯ ಹಾಗೂ ಅಶ್ವಿನಿ ಗೌಡ ಐವರು ಹೆಣ್ಮಕ್ಳಿದ್ರೆ ನಾಲ್ವರು ಹುಡುಗರಿದ್ದಾರೆ. ಹೀಗಾಗಿ ಟಾಪ್ ಫೈವ್ ಫಿನಾಲೆ ಕಂಟೆಸ್ಟೆಂಟ್ನಲ್ಲಿ ಏನಿಲ್ಲ ಅಂದ್ರು ಇಬ್ರು ಹುಡುಗಿರಿರ್ತಾರೆ. ಒಂದು ವೇಳೆ ಕಳೆದ ಬಾರಿಯ ಹಾಗೆ ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್ ಅಂತ ಅಂದ್ರೆ ಮೂವರು ಹುಡುಗಿರು, ಮೂವರು ಹುಡುಗರು ಅನ್ನಬಹುದು. ಆಗ ಹುಡುಗರ ಆಯ್ಕೆ ತುಂಬಾ ಈಸಿ. ಇರೋ ನಾಲ್ವರು, ಅದರಲ್ಲಿ ಒಬ್ರನ್ನ ಹೊರ ಹಾಕಿದ್ರೆ ಮುಗೀತು. ಆದ್ರೆ ಹುಡುಗಿರಲ್ಲಿ ಐವರಿದ್ದಾರೆ, ಹೀಗಾಗಿ ಇಬ್ರನ್ನ ಹೊರ ಹಾಕಬೇಕು. ಇದೇ ಕಾರಣಕ್ಕೆ ರಕ್ಷಿತಾ ಗೇಮ್ ಪ್ಲಾನ್ ಶುರು ಮಾಡಿದ್ದಾರೆ. ಕೊನೆ ಹಂತದಲ್ಲಿ ಕಷ್ಟ ತಂದ್ಕೊಳ್ಳೋದಕ್ಕಿಂತ ಈಗಲೇ ಕೆಲವರನ್ನ ಮನೆ ಕಳಿಸಿದ್ರೆ ನನ್ನ ದಾರಿ ಸುಗಮ ಅನ್ನೋ ತಂತ್ರ ರೂಪಿಸಿದ್ದಾರೆ.
ಇಷ್ಟು ದಿನ ಪ್ರತಿ ಮಾತಲ್ಲೂ ಹಲವರನ್ನ ಟಾರ್ಗೆಟ್ ಮಾಡ್ತಾ ಇದ್ರು. ಧ್ರುವಂತ್ ಧನುಷ್ ಅಂತ ಪದೇ ಪದೇ ನಾಮಿನೇಷನ್ಗೆ ಎಳೆದು ತರ್ತಾ ಇದ್ರು. ಆದ್ರೆ ಈ ಬಾರಿ ರಕ್ಷಿತಾ ಅವರ ಗೇಮ್ ಪ್ಲಾನೇ ಚೇಂಜ್ ಆಗಿದೆ. ಈ ವಾರ ಕಾವ್ಯ, ಸ್ಪಂದನ ಹಾಗೂ ರಾಶಿಕಾರನ್ನೇ ಟಾರ್ಗೆಟ್ ಮಾಡಿದ್ದಾರೆ. ಎಲಿಮಿನೇಷನ್ ಅಂತ ಬಂದ್ರೆ ಇವರನ್ನೇ ಟಾರ್ಗೆಟ್ ಮಾಡಿ ಹೊರ ಕಳಿಸೋ ತಯಾರಿಯಲ್ಲಿದ್ದಾರೆ. ಮೊದಲೆಲ್ಲ ರಕ್ಷಿತಾ ಅಂದ್ರೆ ತುಂಬಾ ಜನ ಇಷ್ಟಪಡ್ತಾ ಇದ್ರು. ಗಿಲ್ಲಿ ಇಲ್ಲ, ರಕ್ಷಿತಾನೇ ಬಿಗ್ ಬಾಸ್ ಗೆಲ್ಲಬೇಕು ಅಂತಿದ್ರು. ಆದ್ರೆ ಈಗ ಎಲ್ಲ ಬದಲಾಗಿದೆ. ರಕ್ಷಿತಾ ಅವರ ಗೇಮ್ ಪ್ಲಾನ್ ನಿಧಾನಕ್ಕೆ ಎಲ್ರಿಗೂ ಅರ್ಥ ಆಗ್ತಾ ಇದೆ. ಕೆಲವರು ಹೇಳಬಹುದು, ಬಿಗ್ ಬಾಸ್ ಅನ್ನೋದೇ ಗೇಮ್ ಪ್ಲಾನ್, ಮಾಡ್ಲಿ ಬಿಡಿ, ಅದ್ರಲ್ಲೇನು ತಪ್ಪು ಅಂತ. ಹೌದು, ಬಿಗ್ ಬಾಸ್ ಅನ್ನೋದೇ ಲೆಕ್ಕಾಚಾರದ ಆಟ. ಆದ್ರೆ ಅದನ್ನ ಎಲ್ಲರ ಮುಂದೆ ಹೇಳ್ಕೋಬೇಕು ಅಲ್ವಾ? ಬೇರೆಯವರು ಮಾಡಿದ್ರೆ ಕುತಂತ್ರದ ಆಟ, ಅದೇ ಸ್ವತಃ ತಾವೇ ಮಾಡಿದ್ರೆ ಸ್ಟ್ರೈಟ್ ಫಾರ್ವರ್ಡ್. ಬಹುಶಃ ಧ್ರುವಂತ್ ತುಂಬಾ ಲೆಕ್ಕಾಚಾರದ ಮನುಷ್ಯ. ಇವರು ಫೇಕ್, ಹಿಂದೊಂದು ಮುಂದೊಂದು ಅಂತ ಬಣ್ಣ ಕಟ್ಟಿದವರೇ ರಕ್ಷಿತಾ. ಧ್ರುವಂತ್ ಬಗ್ಗೆ ಯಾರೂ ಮಾಡದಷ್ಟು ಆರೋಪ ಮಾಡಿದ್ದೇ ರಕ್ಷಿತಾ. ಆದ್ರೆ ರಕ್ಷಿತಾ ಮಾಡ್ತಾ ಇರೋ ಗೇಮ್ ಪ್ಲಾನ್ ಮಾತ್ರ ಯಾರಿಗೂ ಗೊತ್ತಾಗ್ತಾ ಇಲ್ಲ ಅಂದ್ಕೊಂಡಿದ್ದಾರೆ. ಹೀಗಾಗಿ ಈ ವಾರ ರಕ್ಷಿತಾ ಕೆಲವರ ದೃಷ್ಟಿಯಲ್ಲಿ ವಿಲನ್ ಆಗಿ ಕಾಣ್ತಾ ಇದ್ದಾರೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳನ್ನ ನೋಡಿದ್ರೆ ಅತಿ ವೀಕ್ ಅನ್ಸೋದು ಸ್ಪಂದನ. ಸ್ಪಂದನ ಲಕ್ ಮೇಲೆ ಇಲ್ಲಿವರೆಗೂ ಬಂದು ಬಿಟ್ರು. ಲಕ್ ಅನ್ನೋದಕ್ಕಿಂತ ಬಿಗ್ ಬಾಸ್ ಕೃಪಾ ಕಟಾಕ್ಷ ಬಿಡಿ, ಇಲ್ಲಿವರೆಗೂ ಬಂದಿದ್ದಾರೆ. ಇನ್ನು ಫಿನಾಲೆಗೆ ಇರಲ್ವಾ? ನೂರಕ್ಕೆ ನೂರರಷ್ಟು ಫಿನಾಲೆಗೆ ಹೋಗೇ ಹೋಗ್ತಾರೆ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಹೀಗಾಗಿ ರಕ್ಷಿತಾ ಹಾಗೂ ಧ್ರುವಂತ್ ಕಡೆಯೇ ಎಲ್ಲರ ಚಿತ್ತ ನೆಟ್ಟಿರೋದು. ಈ ವಾರ ಇವರಿಬ್ಬರಲ್ಲೇ ವಿಕೆಟ್ ಉರುಳಲಿದೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಈ ವಾರ ಹೊರ ಹೋಗಬೇಕು, ಯಾರು ಟ್ರೋಫಿ ಗೆಲ್ಲಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.